ನಮಸ್ಕಾರ ಮಿತ್ರರೇ, ಸಿಂಗಾಪುರಿನ ಮುಂದಿನ ವಿಡಿಯೋಗೆ ಸುಸ್ವಾಗತ, ಒಂದು ಹೊಸ ವಿಡಿಯೋಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ Singapore ಫ್ಲೈಯರ್ ಮತ್ತು ಅಲ್ಲಿ ಟೈಮ್ ಕ್ಯಾಪ್ಸೂಲ್ ಅಂತ ನೀವು ನೋಡಿದ್ರಿ, ಬಟ್ ಟೈಮ್ ಕ್ಯಾಪ್ಸೂಲ್ ಕ್ಲೋಸ್ ಆಗಿತ್ತು ಅನ್ಫಾರ್ಚುನೇಟ್ಲಿ. ಅದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ, ಆದರೆ ಅನ್ಫಾರ್ಚುನೇಟ್ಲಿ ಆ ಟೈಮ್ ಕ್ಯಾಪ್ಸೂಲ್ ಕ್ಲೋಸ್ ಆಗೋಗಿತ್ತು. ನಾವು ಯೂನಿವರ್ಸಲ್ ಸ್ಟುಡಿಯೋಸ್ ನೋಡಿಕೊಂಡು ಅಲ್ಲಿಂದ ಇಲ್ಲಿಗೆ ಸೀದಾ ನಾವು ಬಂದ್ವಿ, ಈ Singapore ಫ್ಲೈಯರ್ ನೋಡೋಣ ಅಂತ ಅಂದ್ಕೊಂಡು. Singapore ಫ್ಲೈಯರ್ ಆ್ಯಕ್ಚುಲಿ ಡೇ ಟೈಮಲ್ಲಿ ನೋಡಿದ್ರೆ ಅದೊಂಥರ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆಮೇಲೆ ಈವ್ನಿಂಗ್ ಟೈಮ್, ನೈಟ್ ಟೈಮ್ ನೋಡಿದ್ರೆ ನಿಮಗೆ ಫುಲ್ಲಿ ಈ ಥರ ಲಿಟಪ್ ಆಗಿರೋ ವ್ಯೂ ಎಲ್ಲ ಕಾಣುತ್ತೆ. ಡೇ ಟೈಮ್ದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ಬೋದು ಅನ್ಕೋತೀನಿ, ಬಟ್ ನೈಟ್ ಟೈಮ್ ಮಾತ್ರ ಕಂಪ್ಲೀಟ್ಲಿ ನೀವು ನೋಡ್ಬೋದು ಫುಲ್ಲಿ ಇಲ್ಯುಮಿನೇಟೆಡ್ ಈ ಥರ ವ್ಯೂ. ಇದು ಫುಲ್ ಗ್ಲಾಸ್ ಕ್ಯಾಪ್ಸೂಲ್ ಆಗಿರೋದ್ರಿಂದ ನಿಮಗೆ ಹೊರಗಡೆ ವ್ಯೂ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಮಳೆ ಬರದೆ ಹೋಗಿದ್ದಿದ್ರೆ ಇನ್ನೂ ಸ್ವಲ್ಪ ಅಲ್ಲಿ ವ್ಯೂ ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು. ಗ್ಲಾಸ್ ಒಂದು ಸ್ವಲ್ಪ ನೀರಿಂದ ಇದಾಗಿತ್ತಲ್ವ, ಅದಕ್ಕೆ ಹಾಗಾಗಿ. ಇದು ಟೂ ತೌಸಂಡ್ ಏಯ್ಟಲ್ಲಿ ಸ್ಟಾರ್ಟ್ ಆಗಿತ್ತಂತೆ. ಇದು ಒನ್ ಸಿಕ್ಸ್ಟಿ ಫೈವ್ ಮೀಟರ್ ಎತ್ತರ, ಆಮೇಲೆ ವಿಡ್ತ್ ಒನ್ ಫಿಫ್ಟಿ ಮೀಟರ್ ಇದೆಯಂತೆ. ಇದರಲ್ಲಿ twenty eight A C glass capsules ಇವೆ. ಇದರಲ್ಲಿ ಒಂದು ಕ್ಯಾಪ್ಸೂಲಲ್ಲಿ ಇಪ್ಪತ್ತೆಂಟು ಜನ ಕುತ್ಕೋಬೋದು. ಸೊ ಈ Singapore ಫ್ಲೈಯರು ಒಂದು ಫುಲ್ ರೌಂಡ್ ಹಾಕ್ಕೊಂಡು ನಿಮಗೆ ಬಂದರೆ ಒಂದು ಅರೌಂಡ್ ಫಾರ್ಟಿ ಫೈವ್ ಮಿನಿಟ್ಸ್ ತೊಗೊಳ್ತು ಅನ್ಕೋತೀನಿ. ಸೊ ನಿಮಗೆ complete Singapore skyline full view ಕಾಣುತ್ತೆ. Merlion Park, Raffles Place, Marina Bay ಮತ್ತು ಸ್ವಲ್ಪ ಮಲೇಷ್ಯಾ ಕೂಡ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ಮೂರು ಜನಕ್ಕೆ ಅರೌಂಡ್ ಮತ್ತೆ ಸಿಕ್ಸ್ ತೌಸಂಡ್ ರುಪೀಸ್ ಆಯಿತು. So overall worth the money ಅಂತ ಹೇಳ್ಬೋದು. ಈಗ ನಾವು ಬಂದಿರೋದು ಸಿಂಗಾಪುರ್ನ ಸ್ಪೆಕ್ಟ್ರಾ ಲೈಟ್ ಶೋ ಅಂತ ಒಂದು ನಡೆಯುತ್ತೆ. ಆ ಲೈಟ್ ಶೋ ನಡೆಯೋದು ಈ Marina Bay Sands ಈವೆಂಟ್ ಪ್ಲಾಜಾದಲ್ಲಿ. ಸೊ ಇದನ್ನು ಮರೀನಾ ಬೇ ವಾಟರ್ ಫ್ರಂಟ್ ಪ್ರಾಮಿನೇಡ್ ಪಕ್ಕದಲ್ಲೇ ಇದೆ ಇದು. ಸೊ ಇಲ್ಲಿ ನೋಡಿ ನಿಮ್ಗೆ ಕಾಣಿಸುತ್ತೆ ಎಲ್ಲ ಬಿಲ್ಡಿಂಗ್ಸು, ಆ ಕಡೆಯಿಂದ ಬಿಸ್ನೆಸ್ ಸೆಂಟರ್ಸ್ ಎಲ್ಲ ಇತ್ತಲ್ಲ, ಬ್ಯಾಂಕ್ಗಳು ಅದೆಲ್ಲ ಅದೆಲ್ಲ ನೈಟ್ ವ್ಯೂ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಅದ್ರ ಜೊತೆಗೆ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಡೋಮ್ ಶೇಪ್ದು Apple store. So Apple store ಕೂಡ ನಾವು ಹೋಗಿದ್ದೀವಿ, ಅದ್ರ ಬಗ್ಗೆ ಕೂಡ ನಾವು ಡೀಟೇಲಾಗಿ ವ್ಲಾಗ್ ಮಾಡಿದ್ದೆ, ಒಂಚೂರು ನೋಡ್ಕೊಂಡು ಬರೋಣ ಬನ್ನಿ. ಸೊ ಬ್ಯೂಟಿಫುಲ್ಲಾಗಿ ಮಳೆ ಬಂದು ಲೈಟ್ಸ್ ರಿಫ್ಲೆಕ್ಷನ್ ಎಲ್ಲ ನೋಡಿ ಅಲ್ಲಿ ಫ್ಲೋರ್ ಮೇಲೆ ಕಾಣ್ತಾ ಇದೆ.
One two three
ಒಟ್ಟಿನಲ್ಲಿ ಅಲ್ಟಿಮೇಟ್ experience ಅಂತ ಹೇಳ್ಬೋದು, ಮರೆಯಲಾಗದೇ ಇರುವಂತಹ ಒಂದು.
three one two three one two three.
ಅಲ್ಲೇ ನಿಮಗೆ ಆರ್ಟ್ ಸೈನ್ಸ್ Museum ಕೂಡ ಕಾಣುತ್ತೆ ನೋಡಿ. ಹಾಗೆ ಮರ್ಲಯನ್ ಪಾರ್ಕ್ ಕೂಡ ಒಂಚೂರು ಆ ಕಡೆ ಸೈಡಲ್ಲಿ ನೀವು ನೋಡಿದ್ರೆ ಕಾಣುತ್ತೆ.
ಇಲ್ಲಿದೆ ಸುನೀತಾ ನೋಡಿ ಮಳೆ.
ಇದೆ ನೋಡಿ ಹತ್ತಿರದಿಂದ ಆ್ಯಪಲ್ ಸ್ಟೋರ್. ಆಮೇಲೆ ಮಾಲ್ ಒಳಗಡೆ ನೋಡಿ ಯಾವ ರೀತಿ ಇದೆ. ಬೇ ಸ್ಯಾಂಡ್ಸ್ ಇದೆಯಲ್ಲ, ಅದ್ರ ಆಪೋಸಿಟ್ ಸೈಡಲ್ಲಿರೋದು ಇದು ಇವೆಂಟ್ ಪ್ಲಾಜಾ ಅಂತ. ಅದರ ಕೆಳ ಅದರಲ್ಲಿ ಇರೋ ಮಾಲ್ ಇದು. ಇಲ್ಲೂ
ಎಲ್ಲಿ ನೋಡಿದ್ರು ವಾಟರ್ ಫಾಲ್ಸ್ ಕ್ರಿಯೇಟ್ ಮಾಡ್ಬಿಡ್ತಾರೆ ಇವರು ಮಾಲ್ ಒಳಗಡೆ, ಮಾಲ್ ಒಳಗಡೆ, ಏರ್ಪೋರ್ಟ್ ಒಳಗಡೆ, ಎಲ್ಲ ಕಡೆ ಮಾಲ್ ಒಳಗಡೆ ಎಲ್ಲ ಇದು ಮಾಡ್ಬಿಡ್ತಾರಲ್ಲ ವಾಟರ್ ಫಾಲ್.
ಸೊ ನಾವು ಈ ಮಾಲ್ ಒಳಗಡೆ ಬಂದಿದ್ದು ಏನು ರೀಸನ್ ಅಂತ ಅಂದರೆ, ಇಲ್ಲಿ ಒಳಗಡೆ ಆ್ಯಪಲ್ ಸ್ಟೋರ್ಗೆ ಎಂಟ್ರೆನ್ಸ್ ಇದೆ.
ನೋಡಿ ಇದು Marina Bay Sands shopping mall ಇದು.
ಅಲ್ಲಿ ಟಾಪ್ ಬ್ರ್ಯಾಂಡ್ಸ್ ಇದೆ ವರ್ಲ್ಡ್ಸ್ದು. ಅಲ್ಲಿ ನೋಡಿದ್ರೆ ನಿಮ್ಗೆ ಕಾಣಿಸುತ್ತೆ ಆ್ಯಪಲ್ ಸ್ಟೋರ್ ಇದೆ ನೋಡಿ. ಇದು ಝಾರಾ, ಸಿಂಗಾಪುರ್ದು ಝಾರಾ ನೋಡಿ. ಇಲ್ಲಿ ಕಸಿನೋ ಕೂಡ ಇದೆ ಒಂದು. ಆ್ಯಪಲ್ ಸ್ಟೋರ್ ಅಲ್ಲಿದೆ.
ಸೊ ಆ ಕಡೆ ಹೊರಗಡೆ ಡೋಮ್ ಶೇಪ್ ಇದೆಯಲ್ಲ, ಅಲ್ಲಿಂದನೂ ಒಂದು ಎಂಟ್ರೆನ್ಸ್ ಇದೆ, ಬಟ್ ಅದು ಅಲೋ ಇಲ್ಲ. ನೀವು ಹೋಗಬೇಕು ಅಂದರೆ ಆ್ಯಪಲ್ ಸ್ಟೋರ್ಗೆ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಈ ಮಾಲ್ ಒಳಗಡೆ ಅಲ್ಲಿಂದ ನೀವು ಈ ದಾರಿಯಿಂದ ನೀವು ನಡ್ಕೊಂಡು ಹೋಗಬೇಕು.
ವಾವ್.
ನೋಡಿ, ಈ ಮಾ ಈ ಆ್ಯಪಲ್ ಸ್ಟೋರ್ದು ತರ್ಟಿ ಮೀಟರ್ ಬಿಡ್ತಿದೆ ಇದು. ಸೊ ಈ ಗ್ಲಾಸ್ ಡೋಮ್ ನಿಮಗೆ ಇರೋದ್ರಿಂದ ಪೂರ್ತಿ ತ್ರೀ ಸಿಕ್ಸ್ಟಿ ಡಿಗ್ರಿ ನಿಮಗೆ Singapore ಸಿಟಿ ಅಟ್ರಾಕ್ಷನ್ಸ್ ಎಲ್ಲ ಇಲ್ಲಿಂದ ಬ್ಯೂಟಿಫುಲ್ಲಾಗಿ ಕಾಣುತ್ತೆ.
ಹ್ಞೂ ಇದೆ ಒಳಗಡೆ ಆ್ಯಪಲ್ ಸ್ಟೋರ್ ಇದೆ. ಇಲ್ಲಿಂದ ಇದು ಕಾಣುತ್ತೆ ನೋಡಿ. Art science museum, Singapore Flyer ಎಲ್ಲ ಕಾಣುತ್ತೆ. ಇಲ್ಲಿಂದ ಎಲ್ಲ ಬಿಲ್ಡಿಂಗ್ಸ್ ಕಾಣುತ್ತೆ. ಬ್ಯೂಟಿ ಬೇಕು ನೋಡಿ ಮಿತ್ರ. ಇಲ್ಲಿ ಬೋಟಿಂಗ್ ಕೂಡ ಇದೆ ಮಾಲ್ ಒಳಗಡೆನೆ. ಇದು ಮರೀನಾ ಬೇ ಸ್ಯಾಂಡ್ಸ್ದು ಹೋಟೆಲ್ಲು. ಅದ್ರ ಕೆಳಗಡೆ ನೋಡಿ ಬೋಟ್ಗಳು, ಇದರಲ್ಲಿ ಬೋಟಿಂಗ್ ಮಾಡ್ತಾ ಇರ್ತಾರೆ. ಇಲ್ಲೇ ಆರ್ಟಿಫಿಷಿಯಲಿ ವೆನಿಸ್ನ ಕ್ರಿಯೇಟ್ ಮಾಡಿದ್ದಾರೆ ಮರೀನಾ ಬೇ ಸ್ಯಾಂಡ್ಸ್ ಒಳಗಡೆ. ನೋಡಿ ಈ ರೀತಿ ಇದೆ. ಹೇಳಿದ್ದು ಸುಮ್ಮನೆ
ಸೊ ಈ ಸ್ಪೆಕ್ಟ್ರಾ ಲೈಟ್ ಶೋ ನೋಡೋಣ ಅಂತ ಅಂದ್ಕೊಂಡು ನಾವು ಈ ಮರೀನಾ ಬೇ ವಾಟರ್ ಫ್ರಂಟ್ ಪ್ರಾಮಿನೇಡ್ ಪಕ್ಕ ಈ Marina Bay Sands event plaza ಹತ್ರ ನಾವು ಬಂದಿದ್ದೀವಿ.
ಹಂಗೆ.
ಸೊ ಇದು ಡೈಲಿ ರಾತ್ರಿ ನಡೆಯೋ ಔಟ್ಡೋರ್ ಶೋ ಈ ಸ್ಪೆಕ್ಟ್ರಾ ಲೈಟ್ ಶೋ ಅನ್ನೋದು. ಸೊ ಒಂದು ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ, completely packed with punch. So ನೀರಿನ ಫೌಂಟೇನ್ಗಳು, ಬಣ್ಣ ಬಣ್ಣದ ಲೇಸರ್ ಲೈಟ್ಸ್, ದೊಡ್ಡ ದೊಡ್ಡ ಚಿತ್ರಗಳ ಪ್ರೊಜೆಕ್ಷನ್ ನೀರಿನ ಮೇಲೆ, ಜೊತೆಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಇವೆಲ್ಲ ಸೇರಿಕೊಂಡು ಸೂಪರ್ ಹಿಟ್ ಅನ್ನೋ ರೀತಿ ನಿಮಗೆ ಅನಿಸುತ್ತೆ. ನಿಮಗೆ ಬೆಸ್ಟ್ ವ್ಯೂ ಬೇಕಂದರೆ ಇವೆಂಟ್ ಪ್ಲಾಜಾಗೆ ಹೋಗಿ ಅಲ್ಲಿ ಫ್ರಂಟ್ ರೋದಲ್ಲಿ ನಿಂತ್ಕೊಳ್ಳಿ. ಬೇರೆ ಸೈಡ್ನಿಂದಲೂ ನೀವು ನೋಡ್ಕೋಬೋದು, ಆ ಕಡೆ ಎಲ್ಲಿ ಜಾಗ ಇರುತ್ತೋ ಅಲ್ಲಿ. ಸೊ ಈ ಮರೀನಾ ಬೇ ವಾಟರ್ ಫ್ರಂಟ್ ಪ್ರಾಮಿನೇಡ್ ಅಥವಾ ಮರ್ಲೈನ್ ಪಾರ್ಕಿಂದ ನೀವು ನೋಡ್ಬೋದು, ಆದರೆ ಅಲ್ಲಿ ಮ್ಯೂಸಿಕ್ ನಿಮ್ಗೆ ಕೇಳಿಸಲ್ಲ. ಸೊ ಸ್ಕೈ ಪಾರ್ಕ್ ಅಬ್ಸರ್ವೇಷನ್ ಡೆಕ್ನಿಂದನೇ ಕೂಡ ನಿಮಗೆ ಈ ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. ಬಟ್ ನೀರಿನ ಮೇಲಿನ ಎಫೆಕ್ಟ್ಸ್ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಲ್ಲ. ಸೊ ಇಲ್ಲಿಂದನೇ ನೀವು ಇದನ್ನು ನೋಡಿ ಎಂಜಾಯ್ ಮಾಡಬೇಕು. ಸೊ ಬನ್ನಿ ಈಗ ಮರೀನಾ ಬೇ ಸ್ಯಾಂಡ್ಸ್ ಹೋಟೆಲ್ ಕಡೆ ಬರೋಣ. ಸೊ ಈ ಬಿಲ್ಡಿಂಗ್ ನೋಡೋದಕ್ಕೆ ಒಂದು Singapore ಫುಲ್ ಸ್ಟ್ರೆಚ್ ನಿಮಗೆ ಲೈಟ್ಸೇ ಹಾಕಿರೋ ಥರ ಕಾಣಿಸುತ್ತೆ. ಒಂದು ಮೂರು ಸಾಲು ಇರೋವಂತಹ ಒಂದು ಬಿಲ್ಡಿಂಗ್ ಅಥವಾ ಟವರ್ಸ್, ಮೇಲೆ ಒಂದು ದೊಡ್ಡ ಬೋಟ್ ಶೇಪ್ ಸ್ಟ್ರಕ್ಚರ್. ಇದನ್ನು ಫಸ್ಟ್ ಟೈಮ್ ನೋಡಿದ್ರೆ ಯಾರು ಈ ಬ್ರಿಡ್ಜ್ ಟಾಪ್ಗೆ ಇಲ್ಲಿ ತಂತು ಪಾರ್ಕ್ ಮಾಡಿದ್ದಾರೆ ಅಂತ ಕೇಳಬೇಕು, ಆ ಥರ ಇದೆ. ಸೊ ಟ್ವೆಂಟಿ ಟೆನ್ನಲ್ಲಿ ಇದು ಓಪನ್ ಆಗಿದ್ದು. ಆವಾಗಲೇ ಇದು world's most expensive casino hotel ಅಂತೆ. ಎರಡು ಸಾವಿರದ ಐನೂರ ಅರವತ್ತು ರೂಮ್ಗಳಂತೆ ಮಕ್ಕಳು ಇದರಲ್ಲಿ ಇರೋದು. ಸೊ ಮೂರು ದಿನ ಬೇಕಂತೆ ಬೆಳಿಗ್ಗೆ ಇದನ್ನು ಎಲ್ಲ ಡೋರು ರೂಮ್ಸನ್ನ ಓಪನ್ ಮಾಡೋದಕ್ಕೆ. ಟಾಪಲ್ಲಿ ಇದ್ರ ಟಾಪಲ್ಲಿ ಸ್ಯಾಂಡ್ಸ್ ಸ್ಕೈ ಪಾರ್ಕ್ ಇದೆಯಂತೆ, ಅಲ್ಲಿ ಇನ್ಫಿನಿಟಿ ಪೂಲ್ ಇರುತ್ತೆ. ಸೊ ಈ ಅಬ್ಸರ್ವೇಷನ್ ಡೆಕ್ಗೆ ನಾವು ಹೋಗೋಕ್ಕಾಗಲಿಲ್ಲ. ಸೊ ಕೆಳಗಡೆ ಶಾಪಿಂಗ್ ಮಾಲ್, ಥಿಯೇಟರ್, ಅದೇ ನೀವು ನೋಡಿದ್ವಲ್ಲ ಆರ್ಟ್ ಸೈನ್ಸ್ ಮ್ಯೂಸಿಯಮ್ಮು ಅದೆಲ್ಲ ಇದೆ, ಕಸಿನೋ ಇದೆ. ಸೊ ತ್ರೀ ತೌಸಂಡ್ ಗೇಮ್ಸ್ ಇದೆ ಅಂತೆ ಕಸಿನೋದಲ್ಲಿ. ಸೊ ಈ ರೀತಿ ಓವರಾಲ್ ನಮ್ಮ Singapore ಜರ್ನಿ ಎಕ್ಸ್ಪೀರಿಯನ್ಸ್ ಮಾತ್ರ ಬ್ಯೂಟಿಫುಲ್ ಆಗಿತ್ತು. ಎಸ್ಪೆಷಲಿ ಈ ಮರೀನಾ ಬೇ ಸ್ಯಾಂಡ್ಸ್ ವ್ಯೂ ಎರಡು ಸಲ ನಾವು ಅಟ್ಲೀಸ್ಟ್ ಬಂದು ಈ ಲೈಟ್ ಶೋನ ಎಂಜಾಯ್ ಮಾಡಿದ್ವಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಕ್ಕೆ ಬಯಸ್ತೀನಿ. ಒಟ್ಟಿನಲ್ಲಿ ಮೂರು ಜನಕ್ಕೆ ನಿಮಗೆ Singapore ಪೂರ್ತಿ ಇದೆಲ್ಲ ನೋಡಬೇಕು ಅಂತಂದರೆ ಒಂದು ಎರಡರಿಂದ ಎರಡೂವರೆ ಲಕ್ಷ ಮಿನಿಮಮ್ ಬೇಕೇ ಬೇಕಾಗುತ್ತೆ. ಸೊ ಫ್ಲೈಟ್ ಟಿಕೆಟ್ಸ್ ಒಂದು ಸಿಕ್ಸ್ಟಿ ತೌಸಂಡು, ಈ ಅಟ್ರಾಕ್ಷನ್ ಟಿಕೆಟ್ಸ್ಗೆ ನಿಮಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ತೌಸಂಡೇ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಹೋಟೆಲ್ಗೂ ಕೂಡ ಅಷ್ಟೇ, ನೀವು ಒಂದು ಒಳ್ಳೆ decent minimum three or four star ಹೋಟೆಲ್ಗೂ ಹೋಗ್ತೀನಿ ಅಂತ ಅಂದರೆ ನಿಮ್ಗೆ ಅಲ್ಲಿನೂ ನಿಮಗೆ ಆಲ್ಮೋಸ್ಟ್ ಒಂದು ಏಯ್ಟಿ ತೌಸಂಡ್ವರೆಗೂ ನಿಮಗೆ ಆಗ್ಬೋದು. ಅದು ಬಿಟ್ಟರೆ ಫುಡ್ ಕೂಡ ಇಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವೇ ಇದೆ. ಸೊ ಅದು ಕೂಡ ನಿಮಗೆ ಒಂದು ತರ್ಟಿ ತೌಸಂಡ್ವರೆಗೂ ಆಗ್ಬೋದು. ಲೋಕಲ್ ಟ್ರಾನ್ಸ್ಪೋರ್ಟೇಷನ್ಗೆ ಅಷ್ಟೊಂದೇನು ಖರ್ಚಾಗದೆ ಹೋದ್ರೂ ಅದಕ್ಕೂ ಒಂದು ಟೆನ್ ತೌಸಂಡ್ ಅಂತ ಇಟ್ಕೊಳ್ಳಿ. ಸೊ ಓವರಾಲ್ ನಿಮಗೆ ನಾನು ಹೇಳ್ದಾಗೆ ಇಷ್ಟು ಖರ್ಚಾಗೇ ಆಗುತ್ತೆ. ಮುಂದಿನ ಬ್ಲಾಗ್ನಲ್ಲಿ ಒಂದು ಆಫ್ ಬೀಟ್ ಪ್ಲೇಸ್ ಇದೆ, ಫೋರ್ಟ್ ಕ್ಯಾನಿಂಗ್ ಅಂತ, ಅದು ನೋಡ್ಕೊಂಬರೋಣ. ಅದು ಬಿಟ್ಟರೆ China Town, Little India, Bugis Street ಇವೆಲ್ಲ ಮಿಕ್ಕಿದ ಕೆಲವು ಪ್ಲೇಸಸ್ಗಳನ್ನ ನೋಡಿಕೊಂಡು ಈ Singapore ಸೀರೀಸ್ನ ಇನ್ನೇನು ಮುಗಿಸೋ ಟೈಮ್ ಬಂದಿದೆ. ಸೊ ಹೋಪ್ಫುಲಿ ನೀವೆಲ್ಲ ಇದನ್ನು ಈ ಸೀರೀಸ್ನ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಸಿಗ್ತೀನಿ ನಿಮಗೆ ಇನ್ನೊಂದು ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಬಾಯ್.